ಇಲ್ಲಿ ಅಶ್ವಿನಿ ಗೌಡ ಅವರು ಆಕ್ಚುಲಿ ವಾಯ್ಸ್ ರೈಸ್ ಮಾಡ್ತಾ ಇದಾರೆ ಏನ್ ಕೆ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ರಕ್ಷಿತಾ ಶೆಟ್ಟಿ ಆಕ್ಚುಲಿ ಆ ಇವ್ರು ಇವಳು ಹೇಳ್ದಂಗೆ ಕೇಳ್ಬೇಕು ಅಂದ್ರೆ ಯಾರನ್ನ ಹೊರಗಡೆ ಕಳ್ಸ್ಬೇಕು ಯಾರನ್ನ ಆ ಕಡೆ ಟೀಮಿಂದ ಒಳಗಡೆ ಕರ್ಕೋಬೇಕು ಅನ್ನೋದನ್ನ ಆಕ್ಚುಲಿ ರಕ್ಷಿತಾ ಸಿಕ್ಕಾಬಿ ಇದ್ ಮಾಡ್ತಾ ಇದ್ದಾಳೆ ನಾನ್ ಹೇಳ್ದಂಗೆ ಕೇಳ್ಬೇಕು ಅನ್ನೋ ರೀತಿ ಆಕ್ಚುಲಿ ನೆನ್ನೆನು ಪೋರ್ಟ್ರೇಟ್ ಮಾಡಿದ್ಲು ಇವತ್ತು ಮಾಡ್ತಾ ಇದ್ದಾಳೆ ಅದಕ್ಕೆ ಆಕ್ಚುಲಿ ಅಶ್ವಿನಿ ಗೌಡ ರುಚಿಯದಿದ್ದಾಳೆ ನೀನ್ ಹೇಳ್ದಂಗೆ ಮಾಡಕ್ ಆಗಲ್ಲ ನಿನ್ನ ಕುತಂತ್ರ ಈ ನರಿ ನಾನು ಬಾಗಲ್ಲ ಅನ್ಬಿಟ್ಟು ಅಶ್ವಿನಿ ಗೌಡ ಒಂದ್ ಕಡೆ ಬೈತಾ ಇದಾರೆ ಆಮೇಲೆ ಆಕ್ಚುಲಿ ಈ ರಚಿತಾ ಶೆಟ್ಟಿಗೆ ಇಲ್ಲಿ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥದ್ದು ಅವ್ಳ ಪರ ಮಾತಾಡ್ತಾ ಇರತಕ್ಕ ನಮ್ಮ ಗಿಲ್ಲಿ ಹಂಗಾಗಿ ಗಿಲ್ಲಿಗೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಲ್ಪ ರೊಚ್ಚಿಗೆ ಇವತ್ತು ಅಶ್ವಿನಿಗೌಡ ರಿಯಾಕ್ಟ್ ಇವತ್ತು ಮಾತಾಡಿರತಕ್ಕಂಥ ಒಂದು ನಿಮಿಷ ಈ ನೋಡುಗರೇ ಒಂದ್ ಸ್ವಲ್ಪ ಅರ್ಥ ಮಾಡಿಸೋಣ ಈ ಆಟ ಇದೇನಿದು ಅದು ನೀವು ನನಗೆ ಅರ್ಥ ಮಾಡಿಸಿ ಏನಂದ್ರೆ ಒಂದ್

ಇವಾಗ ಈ ವಾರ ಮಾಡು ಬಂದ್ಬಿಟ್ಟು ಇದು ಕ್ಯಾಪ್ಟನ್ ಆಗಿದೆ ಬಿಗ್ ಬಾಸ್ ಬಂದ್ಬಿಟ್ಟು ಆತನಿಗೆ ಅಧಿಕಾರವನ್ನ ಕೊಟ್ರು ಏನು ಅಂದ್ರೆ ಈ ವಾರದ ಹೊರ್ಗಡೆ ಹೋಗೋಕೆ ಕೆಲವರನ್ನ ನಾಮಿನೇಟ್ ಮಾಡಿ ಏಳು ಜನರನ್ನ ನಾಮಿನೇಟ್ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಒಂದು ಅಧಿಕಾರ ಅಧಿಕಾರ ಕೊಟ್ರು ಅವ್ರೇನ್ ಮಾಡಿದ್ರು ಏಳು ಜನರನ್ನ ಆಕ್ಚುಲಿ ನಾಮಿನೇಟ್ ಮಾಡಿದ್ರು ಅದು ಯಾರನ್ನ ಮಾಡಿದ್ರು ಅಶ್ವಿನಿ ಗೌಡ ಕಡೆ ಅಶ್ವಿನಿ ಗೌಡ ಕಡೆ ಯಾರ್ಯಾರಿದ್ರು ಇದು ರಿಷ ಆಗಿರ್ಬಹುದು ರಾಶಿಕ್ ಆಗಿರ್ಬಹುದು ಕಾಕ್ರೋಚ್ ಆಗಿರ್ಬಹುದು ಎಲ್ಲ ಇವರು ಹಂಗಾಗಿ ಮಾಡಿದ್ರಿಂದ ಇವಾಗ ಏನಾಯ್ತು ಬಿಗ್ ಬಾಸ್ ಮತ್ತೆ ಒಂದು ಟರ್ನ್ ಅನ್ನ ಮಾಡಿದ್ರು ಏನು ಈಗ ಏಳು ಜನ ನೀವು ನಾಮಿನೇಟ್ ಮಾಡಿದಿರಲ್ವಾ ಈ ವಾರದಲ್ಲಿ ನಾನು ನಿಮ್ಗೆ ಒಂದಷ್ಟು ಟಾಸ್ಕ್ ಗಳನ್ನ ಕೊಡ್ತೀನಿ ಆ ಒಂದು ಟಾಸ್ಕ್ ಗಳಲ್ಲಿ ಈಗ ನೀವ್ ಏನು ನಾಮಿನೇಟ್ ಆಗಿದ್ದೀರಿ ಆ ಟೀಮ್ ನವರು ಗೆದ್ರೆ ಆ ಏನ್ ಮಾಡೋದು ನೀವು ಒಬ್ರು ನಾಮಿನೇಟ್ ಇಂದ ಹೊರಗಡೆ ಹೋಗ್ತೀರಿ ಆಯ್ತಾ ಸೇಫ್ ಆಗ್ತೀರಿ ಒಬ್ರು ಆ ಕಡೆ ಆಪೋಸಿಟ್ ಟೀಮ್ ಇದೆಯಲ್ವಾ ಯಾರು ನಾಮಿನೇಟ್ ಆಗಿಲ್ವಲ್ಲ ಅವ್ರಲ್ಲಿ ಒಬ್ರು ನಾಮಿನೇಟ್ ಒಳಗಾರೆ ಈ ರೀತಿಯಾಗಿ ಆಕ್ಚುಲಿ ಒಂದು ಟಾಸ್ಕ್ ಒಂದಲ್ಲ ಆಕ್ಚುಲಿ ನೆನ್ನೆ ಆಸ್ಕ್ಗೀತೋ ಮೊನ್ನೆ ಒಂದ್ ನೆನ್ನೆ ಮುಗಿತು ಆಕ್ಚುಲಿ ಇವತ್ತು ಇನ್ನೊಂದು ಸ್ಟಾರ್ಟ್ ಆಗಿದೆ ಈ ರೀತಿಯಾಗಿ ನಡೀತಾ ಇರೋದ್ರಿಂದ ಇಲ್ಲಿ ಏನಾಗಿದೆ ಇವಾಗ ನೋಡಿ ನೀವು ಇದು ಇದು ಇದಿರ್ಲಿ ಇದು ಇಲ್ಲಿ ನಿಜವಾಗ್ಲು ಎರಡು ರೀತಿಯ ಗುಂಪುಗಾರಿಕೆ ಆಗಿದೆ ಇಲ್ಲಿ ಎರಡು ರೀತಿಯ ಗುಂಪುಗಾರಿಕೆ ಒಂದು ಅಶ್ವಿನಿ ಗೌಡ ಕಡೆ ಅಶ್ವಿನಿ ಮತ್ತೆ ಅವ್ರದೊಂದು ಅವ್ರದೊಂದು ಗುಂಪುಗಾರಿಕೆ ಇಲ್ಲಿಗಾರಿಕೆ ಒಂದು ಗುಂಪುಗಾರಿಕೆ ಇಲ್ಲಿ ರಕ್ಷಿತಾ ಶೆಟ್ಟಿ ಆಕ್ಚುಲಿ ಅಶ್ವಿನಿ ಗೌಡ ಅವರ ಗುಂಪಲ್ಲ ಇದ್ದಾಳೆ ಗೌಡ ಅವರ ಗುಂಪಲ್ಲಿ ಇದ್ದಾಳೆ ಆದ್ರೂ ಇವಳು ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಆಕ್ಚುಲಿ ಅವಳು ಗುಂಪಿಗೆ ಸಪೋರ್ಟ್ ಸಪೋರ್ಟ್ ಮಾಡ್ತಾ ಇಲ್ಲ ಇಲ್ಲಿ ಅದು ನ್ಯಾಯ ತಾನೇ ಅದು ಮಾಡ್ಬೇಕಾಗಿರೋದು ನ್ಯಾಯ ಆದ್ರೆ ಇದು ಹೆಂಗ್ ವರ್ಕ್ ಆಯ್ತಾ ಇದೆ ಅಂದ್ರೆ ರಚಿತಾ ಶೆಟ್ಟಿ ಇದು ಹಿಂದೆ ಏನೇನು ಇವರೆಲ್ಲ ಟಾರ್ಚರ್ ಮಾಡಿದ್ರಲ್ಲ ರೀಕಾಲ್ ಮಾಡ್ಕೊಂಡು ಹುಡುಗಿ ಯಾಕೆ ಇಷ್ಟ ಆಗ್ತಾ ಇರೋದು ಇದಕ್ಕೇನೆ ಅಂದ್ರೆ ನಿಜವಾದ ನ್ಯಾಯದ ಕಡೆ ನ್ಯಾಯ ಕೊಡ್ತಾಳೆ ಅವಳು ಆಟ ಟೀಮ್ ಬಿಟ್ರು ಕೂಡ ಮಾತಾಡಿ ನೋಡಿ ನಿನ್ನೆ ನೀವು ನಿನ್ನೆ ಮತ್ತೆ ಮೊನ್ನೆ ಎರಡು ದಿನ ರಾಶಿಕಾ ಆಕ್ಚುಲಿ ರಾಶಿಕಾ ಹೇಳ್ತಾ ರಾಶಿಕಾನ ಆ ನಾಮಿನೇಟ್ ಆಗಿದ್ದಾಳೆ ಮಾಡುವವ್ರು ಮಾಡಿದ್ರು ಅದಕ್ಕೆ ಅವಳನ್ನ ನಾಮಿನೇಟ್ ಇಂದ ತೆಗೆದಾಕ್ಬೇಕು ಅಂದ್ಬಿಟ್ಟು ಇವ್ರೆಲ್ರು ಚರ್ಚೆ ಮಾಡಿದ್ರು ಒಂದ್ ಆಟದಲ್ಲಿ ಮಾಡ್ಬೇಕು ಸೇಫ್ ಮಾಡ್ಬೇಕು ಅಂತ ಆದ್ರೆ ರಕ್ಷಿತಾ ಬಂದ್ಬಿಟ್ಟು ಇಲ್ಲ ಆಗಲ್ಲ ಅಂದ್ಬಿಟ್ಲ ಅವಳು ಅಲ್ಲಿ ಇದ್ರು ಹೌದೌದು ಅವ್ರು ಟೀಮಲ್ಲಿ ಇದ್ರು ಆಗಲ್ಲ ನೀವು ಬೇಕಾದ್ರೆ ಕಾಕ್ರೋಚ್ ಅವರನ್ನ ನೀವು ಸೇಫ್ ಮಾಡಿ ಆ ಕಡೆ ಕಳಿಸಿ ಆ ಕಡೆಯಿಂದ ಒಬ್ಬರನ್ನ ಈ ಕಡೆ ಕರ್ಕೊಳ್ದಾಗ ರಘು ಊರನ್ನ ಕರ್ಕೊಂಡ್ರು ಅಂದ್ರೆ ಆ ಮಟ್ಟಿಗೆ ಅಂದ್ರೆ ನಾವು ಒಂದು ಸ್ಟ್ಯಾಂಡ್ ತಗೋಬಿಟ್ರೆ ರಕ್ಷಿತಾ ಯಾವ್ದೇ ಕಾರಣಕ್ಕೂ ಆ ಸ್ಟ್ಯಾಂಡ್ ಇಂದ ಅವಳು ಹೊರಗಡೆ ಹೋಗಲ್ಲ ಅದು ನಿಜವಾಗೂ ಕರ್ನಾಟಕ ಜನತೆಗೆ ಇಷ್ಟ ಆಗ್ತಾ ಏನಂದ್ರೆ ಬೇರೆಯವರು ಆಚೆ ಈಚೆ ಆಗ್ತಾರೆ ಆದ್ರೆ ಹುಡುಗಿ ಮಾತ್ರ ಆಗ್ತಾ ಇಲ್ಲ ಹಂಗೆ ಹಂಗಾಗಿ ಇಲ್ಲಿ ರಕ್ಷಿತಾ ಒಂದು ಅವರ ಅವ್ರ ಟೀಮ್ ಅಲ್ಲಿ ಇದ್ರು ಕೂಡ ಇಲ್ಲಿ ಗಿಲ್ಲಿ ಟೀಮ್ ಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ಗಿಲ್ಲಿ ಕಡೆ ಟೀಮ್ ಗೆ ಈ ಗಿಲ್ಲಿ ಆಕ್ಚುಲಿ ನೀವು ನೋಡಿರ್ಬೋದು ನಿನ್ನೆ ಮೊನ್ನೆ ರಕ್ಷಿತಾ ಈ ರೀತಿ ಯಾವಾಗ ಚಂಡಿ ಹಿಡ್ಕೊಂಡಿದ್ಲಾ ಚಂಡಿ ಹಿಡ್ಕೊಂಡಾಗ್ಲೂ ಕೂಡ ಗಿಲ್ಲಿ ಏ ಅಲ್ಲಿರೋದು ನಮ್ ಕಡೆ ಸಿಂಹ ನಮ್ ಕಡೆ ಹುಲಿ ನಮ್ ಕಡೆ ಹುಲಿ ಯಾವುದೇ ಕಾರಣಕ್ಕೂ ಅದ್ ಹೇಳ್ದಂಗೆ ಕೇಳ್ಬೇಕು ಅವ್ರದೇನು ನಡಿದಲ್ಲ ಆಟ ಈ ರೀತಿ ಎಲ್ಲ ರೇಗಿಸ್ತಾ ಇದ್ದ ಗಿಲ್ಲಿ ಅಂದ್ರೆ ಗಿಲ್ಲಿಗೆ ಕಾನ್ಫಿಡೆನ್ಸ್ ಆಯ್ತಾ ಅಲ್ಲಿರ್ತಕ್ಕಂಥದ್ದು ನಮ್ಮೂಲಿ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ ಇದಕ್ಕೆ ನೋಡಿ ಈಗ ತುಂಬಾ ಜನ ಈಗ ನಾವು ಸೋಶಿಯಲ್ ಮೀಡಿಯಾದಲ್ಲಿ ನಾವು ನೋಡಿದಾಗ ತುಂಬಾ ನೆಗೆಟಿವ್ ಬರ್ತೈತೆ ಅಂದ್ರೆ ಗಿಲ್ಲಿ ಮಾಡ್ತಾರೋ ಸರಿ ಇಲ್ಲ ಇಲ್ಲಿ ರಕ್ಷಿತ ಮಾಡ್ತಾರೂ ಸರಿ ಇಲ್ಲ ಈ ನೆಗೆಟಿವ್ ಆದ್ರೆ ಈ ರೀತಿ ಒಬ್ಬ ರಕ್ಷಿತಾ ಆ ಟೀಮ್ ಅಲ್ಲಿ ಇದ್ರು ಆ ಟೀಮ್ ಪರ ಕೆಲಸ ಮಾಡದೇ ಇರೋಂಗೆ ಮಾಡ್ಕೊಂಡಿದ್ದಾರು ಇವ್ರೆ ಅಲ್ವಾ ಈ ಅಶ್ವಿನಿ ಗೌಡ ಆಗಿರ್ಬೋದು ಈ ಆಗಿರ್ಬೋದು ರಿಶಾ ಆಗಿರ್ಬಹುದು ನಾಮಿನೇಟ್ ಆಗಿರೋ ಅಲ್ವಾ ನಾಮಿನೇಟ್ ಟೀಮ್ ಅವರು ಆಕ್ಚುಲಿ ಅದಕ್ಕೆ ಹೇಳೋದು ಕರ್ಮ ರಿಟರ್ನ್ ಅಂತ ನೋಡಿ ಹಾ ಅದೇನ ಹಿಂದೆ ಸತ್ ಮೇಲೆ ಅಂತೀರಿ ಈಗ ಬದುಕಿದಾಗ್ಲೇ ತೋರಿಸ್ತಾನೆ ಅಂತಾರೆ ಅದು ಸಾವ್ ಅಲ್ಲ ಅಂದ್ರೆ ಅವ್ರು ಮಾಡಿದ ಪಾಪಗಳು ಅಲ್ಲೇ ಅನ್ನೋದು ಹಾಗಾಗಿ ಇವ್ರೇನ್ ಇವಾಗ ನಾಲ್ಕೈದು ವಾರದಲ್ಲಿ ಮಾಡಿದ್ರು ಅದನ್ನ ಇವಾಗ ಕಣ್ಣಿದ್ರು ಅನ್ಭವಿಸ್ತಾ ಇದಾರೆ ಹೌದೌದು ನಮ್ಮ ಹಿರಿಕ್ರ ಹೇಳ್ತಾರೆ ನೀವು ಕೇಳಿರ್ಬಹುದು ಮಗ ನೀನ್ ಇಲ್ಲೇ ಕಾಮ ಇದು ಕರ್ಮಗಳನ್ನ ಮಾಡಿದ್ರೆ ನಿನ್ ಮೇಲ್ಗಡೆ ಹೋಗಿ ನರ್ಕಕ್ ಹೋಗ್ತೀಯಾ ನರ್ಕದ ನರ್ಕ ಹೇಳ್ತಿದ್ರು ಆದ್ರೆ ಇವತ್ತು ಈ ಬಿಗ್ ಬಾಸ್ ಮನೇಲಿ ಈಗ ಇಲ್ಲಿ ಟೀಮ್ ಇಂದ ರಕ್ಷಿತಾ ಇಲ್ದೇ ಬೇರೆ ಯಾರಾದ್ರೂ ಅವ್ರ ಟೀಮ್ ಹೋಗಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವ್ರು ಬೇರೆ ಅವ್ರ ಅವ್ರ ತರನೇ ಸಪೋರ್ಟ್ ಮಾಡ್ಬಿಡೋರು ಹೌದೌದು ಕೆಲವರು ಇದ್ರು ಕೆಲವರು ಆ ಟೀಮ್ ಗೆ ಒಕ್ಕ ಬಿಡೋರು ಇಲ್ಲಿ ಮತ್ತೆ ರಕ್ಷಿತಾ ಬಿಟ್ರೆ ಟೈಮ್ ಅಲ್ಲಿ ಅಲ್ಲಿರೋ ಯಾರೇ ಆಗಿದ್ರು ಇಲ್ಲಿ ರಕ್ಷಿತಾ ಕಾವ್ಯ ಹ್ಮ್ ಇವ್ರು ಬಿಟ್ಟು ಇನ್ನು ಯಾರೇ ಹೋಗಿದ್ರು ಕೂಡ ಆ ಟೀಮ್ ಗೆ ಸಪೋರ್ಟ್ ಮಾಡ್ಬಿಡೋರು ಈ ರಕ್ಷಿತಾ ಎಷ್ಟು ಟ್ರೆಂಡ್ ಆಗ್ತಿದ್ದಾಳೆ ಅಂತಂದ್ರೆ ಇದು ಟ್ರೆಂಡ್ ಆಗ್ತದೆ ಇದಕ್ಕೆ ಇವತ್ತು ಈಗ ತಾನೇ ಒನ್ ಅವರ್ ಹಿಂದೆ ಬಿಟ್ಟಿರುವಂತ ಒಂದು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಎಷ್ಟು ರೋಸ ಆವೇಶದಲ್ಲಿ ಹರಚಾಡ್ತಿದ್ದಾರೆ ಅಂದ್ರೆ ಅವ್ರು ಇಷ್ಟು ದಿನ ಶಾಂತವಾಗಿದ್ದವ್ರು ಇದ್ದಕ್ಕಿದ್ದಂಗೆ ರೌದ್ರಾವತಾರ ತೆಗೆದು ಬಿಟ್ಟಿದ್ದಾರೆ ಅಯ್ಯಪ್ಪ ಪ್ರೋಮೋ ನೋಡಕ್ಕಾಗಲ್ಲ ಅಷ್ಟು ಭಯ ಆಗುತ್ತೆ ನೀವು ನೋಡ್ಕೊ ಬಂದ್ರಿ ಇನ್ನು ಆಟ ಹೇಗಿರುತ್ತೋ ಗೊತ್ತಿಲ್ಲ ಅದು ರಾತ್ರಿ ಬರುತ್ತೆ ಅಯ್ಯಪ್ಪ ಏನಿದ್ ಆಟ ಕರ್ಚಾಟ ಕಿರ್ಚಾಟ ಅನ್ಕೋತೀವಿ ಆದ್ರೂ ಬೇಕು ಇದೆಲ್ಲ ಅವರು ಅವ್ರ ಗೆಲ್ಲೋದಕೋಸ್ಕರ ಅವ್ರ ಮಾತುಗಾರಿಕೆ ಇರುವಂತವ್ರು ಅವ್ರ ಹೋರಾಟ ಹೋರಾಟಗಾರರು ಬಾಯಲ್ಲಿ ಬರೋದೇ ಅದು ಏನು ಮಾಡಕಾಗಲ್ಲ ಆದ್ರೆ ಅದ್ ನೋಡ್ತಾ ಇದ್ರೆ ಭಯ ಆಗುತ್ತೆ ಆ ತರ ಇದೆ ಈಗ ಒಂದು ಎರಡು ವಾರದಿಂದ ಸೈಲೆಂಟ್ ಆಗಿದ್ರು ಅಷ್ಟೇ ಆಕ್ಚುಲಿ ಯಾಕಂದ್ರೆ ಇಲ್ಲಿಗೆ ಮೊದ್ಲೆಲ್ಲ ಚಿಕ್ಕಾವಣೆ ಕಿರ್ಚಾಡಿ ಅರ್ಚಾಡಿ ಆಗ್ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆಗೋ ಒಂದ್ ಸ್ವಲ್ಪ ಹೆಸರು ಮಾಡಿದ್ರು ಹೆಸರು ಮಾಡಿದ್ರು ಅನ್ನೋದ್ಕಿಂತ ಆ ರೀತಿ ಒಂದ್ ಸ್ವಲ್ಪ ಏನೇ ಏನಪ್ಪ ಇವಳು ಅಶ್ವಿನಿಗಳು ಅನ್ನೋ ತರ ಪ್ರತಿಬಿಂಬಿಸಿಕೊಂಡ್ರು ಆನಂತರ ರಕ್ಷಿತಾಗ್ ಬರ್ತಾರೆ ರಕ್ಷಿತಾಗ್ ಬಂದ್ ಸ್ಟುಪಿಡ್ ಅಂತೆಲ್ಲ ಬೈತಾರೆ ಆಗ ಸ್ವಲ್ಪ ಈ ರೀತಿ ಏನಪ್ಪ ಇವಳು ಕಿರ್ಚಾಡ್ತಾಳೆ ಅರ್ಚಾಡ್ತಾಳೆ ಏನು ಈ ರೀತಿ ಒಂಥರ ರುದ್ರವತಾರ ತರ ಹಾಕ್ತಾ ಇದ್ದಾಳೆ ಈ ರೀತಿ ಜನಗಳಲ್ಲಿ ಆ ಗುರುತಿಸ್ಕೊಂಡ್ಲು ಈಗ ಎರಡು ವಾರದಿಂದ ನೀವ್ ಹೇಳೋಂಗ ಸೈಲೆಂಟ್ ಆಗ್ಬಿಟ್ಟಿತ್ತು ಸೈಲೆಂಟ್ ಯಾಕೆ ಹಾಕಿದ್ದಾರೆ ಅಂದ್ರೆ ಸುದೀಪ್ ಅವ್ರು ಲಾಸ್ಟ್ ವೀಕ್ ಬಂದಾಗ ಅವ್ರಿಗೆ ಒಂದಷ್ಟು ಬುದ್ಧಿ ಹೇಳಿದ್ರು ಬುದ್ಧಿ ಹೇಳ್ದಾಗಿಂದ ಅವ್ರ ಏನ್ ಮಾಡ್ಬಿಟ್ಟು ಫುಲ್ ಸೈಲೆಂಟ್ ಆಗ್ಬಿಟ್ರೆ ನಿನ್ನೆನ ಮೊನ್ನೆ ಪೂಜೆ ಮಾಡುವಾಗ ದೇವ್ರ ಹತ್ರ ಎಲ್ರು ಮನೆಯವ್ರೆಲ್ರು ಅಲ್ಲಿ ಇಲ್ಲಿದ್ರೆ ಅವ್ರು ಸ್ನಾನ ಮಾಡಿ ದೇವ್ರ ಮುಂದೆಗಡೆ ದೇವ್ ದೇವಸ್ಥಾನ ತರ ಒಳಗಡೆ ಒಂದು ದೇವ್ರ ಗುಡಿ ಇದೆ ಅಲ್ಲಿ ಕೈ ಮುಗಿತಾ ಇರುವಾಗ ದೇವ್ರಿಗೆ ಅಡ್ಡಬಿದ್ದು ಎದಾಳುವಾಗ ಅಶ್ವಿನಿ ಗೌಡ ಅವರು ಕಣ್ಣೀರ್ ಹಾಕ್ತಾ ಇದ್ರು ಯಾಕೆ ಗೊತ್ತಿಲ್ಲ ಸುದೀಪ್ ಅವ್ರ ಬೈದುತ್ತಾ ಅಥವಾ ಅವರು ಅವರ ಕೆಲವು ನೋವು ನೆಲುಗಳಿಗೆ ಆಗಿ ಗೊತ್ತಲ್ಲ ಅಲ್ಲಿಂದ ಆಚೆ ಅವ್ರು ಏನು ಸೈಲೆಂಟ್ ಆಗಿ ಅವ್ರು ಏನು ಮಾತಾಡ್ತಿರ್ಲಿಲ್ಲ ಆ ಟೈಮಲ್ಲಿ ಅವ್ರದೇ ತರದ ಒಂದು ಅವ್ರನ್ನ ಮೀರಿಸೋ ರೇಂಜ್ಗೆ ಈ ರಾಸಿಕ ಶುರುವಾಗ್ಬಿಟ್ಟು ಏನು ಅಬ್ಬರ ನೋಡಕ್ಕೆ ಆಗಲ್ಲ ಖಂಡಿತ ಖಂಡಿತಾ ನೋಡಿ ರಾಶಿಕಾ ಇವಾಗ ಅವಳು ಸ್ವಲ್ಪ ರೊಚ್ಚಿಗೆ ಹೇಳ್ತಾ ಇದಂದ್ರೆ ಆಲ್ಮೋಸ್ಟ್ ಬಿಗ್ ಬಾಸ್ ಅಲ್ಲಿ ಗುರ್ತಿಸ್ಕೋಬೇಕು ಕೊನೆಯವ್ರಿಗೆ ಇರ್ಬೇಕು ಅನ್ನೋದು ಒಂದಿರ್ಬಹುದು ಅದೇ ಬಿಗ್ ಬಾಸ್ ಅಲ್ಲಿ ಗುರ್ತಿಸ್ ಹರ್ಚಾಡದ್ರೆ ಕಿರ್ಚಾಡದ್ ಆಗೋಗುತ್ತೆ ಸುದೀಪ್ ಸರ್ ಹೇಳಿದಾರಾ ನೀವ್ ಹಿಂಗೆ ಹಂಗೆ ಅರ್ಚಾಡ್ತಾ ಕಿರ್ಚಾಡ್ತಾ ಇದ್ರೆ ಟಿವಿ ನೋಡ್ತಾ ಇರೋ ಜನ ಟಿವಿ ಆಫ್ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ ಅಂತ ಎಂತ ಅದು ಸತ್ಯವಾದ ಮಾತು ನೋಡೋಕೆ ಒಂದ್ ಸ್ವಲ್ಪ ನೀವೇಳ್ ಏಸರ್ ಆಗುತ್ತೆ ಇದು ಒಂದು ಎಂಟರ್ಟೈನ್ಮೆಂಟ್ ಇರ್ಬೇಕು ಗಿಲ್ಲಿ ತರ ಒಂದು ಕಾಮಿಡಿಗಳು ಮಾಡ್ಬೇಕು ಅಂತ ಹೇಳ್ತಾರೆ ಆದ್ರೆ ಇವಾಗ ನೋಡಿ ಸೋಶಿಯಲ್ ಮೀಡಿಯಾದಲ್ಲಿ ಆಕ್ಚುಲಿ ಈಗ ಎರಡು ವಾರ ಅಂದ್ರೆ ನಿನ್ನೆ ಗಂಟಾ ಪಾಸಿಟಿವ್ ಆಗ್ತಾ ಇದ್ರು ಕಮೆಂಟ್ ಹೌದು ಇವಾಗ ಗಿಲ್ಲಿಗೆ ನೆಗೆಟಿವ್ ಹಾಕೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಅದೇ ತುಂಬಾ ನೋಡ್ತಾ ಇದ್ದೀನಿ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಏನ್ ಗೊತ್ತ ಸರ್ ಇಲ್ಲಿ ಜನ ಆಕ್ಚುಲಿ ಪ್ರೋಮೋ ನೋಡ್ಬಿಟ್ಟು ನೆನ್ನೆನೂ ಕೂಡ ಪ್ರೋಮೋ ನೋಡ್ಬಿಟ್ಟು ಗಿಲ್ಲಿ ಸರಿ ಇಲ್ಲ ಹಂಗಿಲ್ಲ ಓವರ್ ಆಯ್ತು ಬರಿ ಕಾಮಿಡಿ ಯಾರು ನೋಡ್ತಾರೆ ಹಾಗೆ ಹೀಗೆ ಅಂತ ಕಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ ಆದ್ರೆ ರಾತ್ರಿ ಇವರು ನೆನ್ನೆ ಪ್ರೊಮೋ ಬಿಟ್ಟಿದ್ರಲ್ಲ ಅದನ್ನ ನಾವು ನೋಡಿದಾಗ ಆ ಒಂದು ಆ ಪ್ರೋಮೋದಲ್ಲಿ ಇರೋದು ಇರ್ಲೇ ಇಲ್ಲ ಆಕ್ಚುಲಿ ಅಲ್ಲಿ ಹೇಳಿರ್ತಕ್ಕಂಥ ಸಂದರ್ಭನೇ ಬೇರೆ ಗಿಲ್ಲಿ ಪ್ರೋಮಾದಲ್ಲಿ ಆಕ್ಚುಲಿ ಅದನ್ನ ಅವ್ತರ ಗಿಲ್ಲಿ ನಾವು ವಿಲನ್ ಮಾಡೋ ತರ ಮಾಡಿದ್ರು ಅಂದ್ರೆ ಇವರು ಒಂದೊಂದ್ಸಾರಿ ಜನಗಳನ್ನ ಇವರೇ ರೊಚ್ ಕೇಳಿಸ್ತಾರೆ ಅನ್ಸುತ್ತೆ ಹೌದು ಆಮೇಲೆ ಕೆಲವೊಂದು ಯಾವ್ದು ರೋಸ್ ಹವೇದಲ್ಲಿ ಮಾತಾಡಿರ್ತಾರೋ ಹೆಣ್ಮಕ್ಳು ಅದನ್ನ ತೋರ್ಸಿರ್ತಾರೆ ಆದ್ರೆ ನಾವು ಅದೇ ರಾತ್ರಿ ಕೂತ್ಕೊಂಡು ನೋಡುವಾಗ ಆ ಸೀನ್ ಇರಲ್ಲ ಜನಕ್ಕೆ ತುಂಬಾ ಕನ್ಫ್ಯೂಸ್ ಒಟ್ನಲ್ಲಿ ಹಿಂದೆ ಎಲ್ಲ ಒಂದುವರೆಗೇ ಟೈಮ್ ಮಾತ್ರ ವಿಡಿಯೋ ಬರ್ತಿತ್ತು ಈಗ ಟ್ವೆಂಟಿ ಫೋರ್ ಅವರ್ಸ್ ವಿಡಿಯೋ ಇರುತ್ತಂತೆ ಜನಗಳನ್ನ ಹಿಡಿದಿಟ್ಕೊಳ್ಳೋ ಒಂದು ಪ್ರಯತ್ನವನ್ನ ಬಿಗ್ ಬಾಸ್ ಟೀಮ್ ಮಾಡ್ತಿದ್ದೆ ಅನ್ಸುತ್ತೆ ನೋಡಿ ಈಗ ಅಶ್ವಿನಿ ಅವ್ರನ್ನ ಎಲ್ಲರೂ ಕೂಡ ಈಗ ಬಿಗ್ ಬಾಸ್ ಒಳಗಡೆ ಇದ್ದಂತ ಚಂದ್ರಬಾಬ್ ಅವ್ರನ್ನ ನಾವು ಹೋಗಿ ಮಾತಾಡಿಸಿದಾಗ ಅವ್ರ ಹೇಳಿದ್ರು ಆತರ ಇಲ್ವಲ್ಲ ಅವ್ರ ಆತರ ಇನ್ನ ಆಟ ಆಡ್ತಾರೆ ಅಂತ ಹೇಳ್ತಾರೆ ಆದ್ರೆ ಇಲ್ಲಿ ತೋರಿಸ್ತಾ ಏನಂದ್ರೆ ಅವ್ರ ಅಶ್ವಿನಿ ಮೇಡಮ್ ರೀತಿ ವಿಲಾಂತರ ಅನ್ನೋ ರೀತಿ ಬಿಂಬಿತ ಆಗೋ ರೀತಿ ತೋರಿಸ್ತವ್ರೆ ಇವ್ರ ಏನಾರ ಮಾಡ್ತಾರೆ ನಿಜವೂ ನೀವ್ ಹೇಳುದು ಒಳ್ಳೇದ ಶಿವೋರೆ ನಿನ್ನೆ ಪ್ರೋಮಲ್ ಬಂದಿದ್ದು ನಿನ್ನೆ ಒಂದ್ ದಿನಕ್ಕೆ ಇದಕ್ಕೆ ಎಲ್ಲಾ ಎಲ್ಲ ಗಿಲ್ಲಿ ಬಿರ್ತು ಅಂತಿರ್ಬಿಟ್ಟು ಗಿಲ್ಲಿನ ಎಷ್ಟು ನೆಗೆಟಿವ್ ಕಮೆಂಟ್ ಮಾಡಿದ್ರು ಹೌದೌದು ಇವಾಗ ಗಿಲ್ಲಿನ ಮತ್ತೆ ರಕ್ಷಿತನ ನೆಗೆಟಿವ್ ಆಗಿ ಕಮೆಂಟ್ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಇಬ್ಬರು ಸೇರ್ ಮಾಡ್ತಾ ಇದಾರೆ ಇಲ್ಲಿ ನೆನ್ನೆ ಗಂಟ ಅಶ್ವಿನಿ ಗೌಡ ಅವರು ವಿಲನ್ ಆಗಿದ್ರು ಸೈಲೆಂಟ್ ಆಗಿದ್ರು ವಿಲನ್ ಆಗಿ ಹೊರಗಡೆ ಪೋರ್ಟ್ರೇಟ್ ಆಗಿದ್ರು ಆದ್ರೆ ಇವಾಗ ವಿಲ ಇವರು ಗೌಡ ಅವರು ಪಾಸಿಟಿವ್ ಆಗಿ ಪೋರ್ಟ್ರೇಟ್ ಆಗ್ತಾ ಇದಾರೆ ಈಗ ಇವಾಗ ಗೌಡ ಅವರು ಒಳ್ಳೆಯವ್ರ ತರ ಪ್ರತಿಬಿಂಬಿಸ್ತಾ ಇದ್ದಾರೆ ಗಿಲ್ಲಿ ಮತ್ತೆ ರಕ್ಷಿತನ ಒಂಥರ ಕೆಟ್ಟದಾಗಿ ಮಾಡಕ್ ಹೊರಟಿದ್ದಾರೆ ಆದ್ರೆ ಇಲ್ಲಿ ನೋಡಿ ಅದೇ ಹೇಳೋದು ಬಿಗ್ ಬಾಸ್ ಅನ್ನೋದು ಕಲರ್ಸ್ ಕನ್ನಡದಲ್ಲಿ ಒಂದು ಆದ್ರೆ ನಿಜವಾದ ಬಿಗ್ ಬಾಸ್ ಹೊರಗಡೆ ನಡೀತದೆ ಅಂತಾರಲ್ಲ ಈಗ ಕೂತ್ಕೊಂಡು ಹೊರಗಡೆ ಸಮಾಜದಲ್ಲಿ ನೆಗೆಟಿವ್ ಆಗ್ತಾ ಇದ್ರಿ ಅದೇ ಮತ್ತೆ ಪಾಸಿಟಿವ್ ತಿರುಗಿಸ ತಿರುಗಿಸ್ಕೊಳ್ತಾರೆ ಆ ಒಂದು ಕೆಪಾಸಿಟಿ ಅವ್ರ ಇಬ್ಬರಿಗೂ ಇದೆ ಹಾಗಾಗಿ ನನ್ನ ಪ್ರಕಾರ ಮುಂದಿನ ದಿನಗಳಲ್ಲಿ ಏನೇ ಮಾಡಿದ್ರು ಟ್ರಿಕ್ಸ್ ಗಳು ಬಿಗ್ ಬಾಸ್ ಆಗಿರ್ಬೋದು ಯಾರು ಏನೇ ಟ್ರಿಕ್ಸ್ ಗಳು ಮಾಡಿದ್ರು ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ಒಂದ್ ಒಳ್ಳೆ ರೆಸ್ಪಾನ್ಸ್ ಇದ್ದೇ ಇರುತ್ತೆ ಅನ್ನೋದು ಬಿಗ್ ಬಾಸ್ ಅವ್ರೆ ಇದು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಜನಗಳನ್ನ ಒಂದು ಕಾನ್ಸಂಟ್ರೇಷನ್ ಆಕಡೆ ಈ ಕಡೆ ಹೋಗ್ದಂಗೆ ಮಾಡಕ್ಕೋಸ್ಕರ ಈ ತರ ಮಾಡ್ತಿರ್ಬಹುದು ಅವ್ರದ್ದು ಶೋ ನಡಿಬೇಕಲ್ಲ ಎಲ್ಲ ಮಾಡ್ತಾ ಇದಾರೆ ಆದ್ರೆ ಅದು ಏನಂತಾರ ಏನೇ ಮಾಡ್ಲಿ ಆದ್ರೆ ಕೊನೆ ಗೆಲ್ತಕ್ಕಂಥದ್ದು ನಿಜ ಸತ್ಯ ಆಮೇಲೆ ಇನ್ನೂ ಒಂದ್ ಹೇಳ್ತಾರೆ ಏನೋ ಏ ಗಿಲ್ಲಿ ನಿಜವಾಗ್ಲೂ ಆಟ ಗೇಮ್ ಗಳನ್ನ ಆಡ್ತಾನೆ ಇಲ್ಲ ಟಾಸ್ಕ್ ಗಳನ್ನ ಅಂದ್ರೆ ಕಾಮಿಡಿ ಮಾತ್ರ ಫಸ್ಟ್ ಇದಾನೆ ಅಂತಾರೆ ಆದ್ರೆ ಗಿಲ್ಲಿ ಒಂದ್ ತಪ್ಪು ಕೂಡ ತಿಳ್ಕೊಳ್ಳೋಕೆ ಮುಂದಾಗಿದ್ದಾರೆ ನಿನ್ನೆ ಎಪಿಸೋಡ್ ನೋಡಿರ್ಬಹುದು ಹಾಗಾಗಿ ಮುಂದಿನ ದಿನ ಟಾಸ್ ಕೂಡ ಚೆನ್ನಾಗಿ ಆಡ್ತಾನೆ ಅಂತ ನಾವ್ ಹೇಳ್ಬಹುದು ಈಗ ಇಲ್ಲಿನೇ ಪರವಾಗಿ ಅಂತ ಏನಲ್ಲ ಆದ್ರೆ ಇಲ್ಲಿ ಮಾತ ಹೇಳ್ದಂಗೆನೆ ರಿಯಾಲಿಟಿ ಶೋ ರಿಯಲ್ ಆಗಿ ಆಡ್ಬೇಕು ಅಂತ ಹೇಳಿ ಮೊನ್ನೆ ಇದ್ರಲ್ಲಿ ಧನುಸ್ ಅವರು ಇರ್ಬೇಕು ಅವನು ನಾನು ಏನೇ ಮಾಡಿದ್ರು ನಾಮಿನೇಟ್ ಆಗಲ್ಲ ಫೈನಲ್ ಹೋಗ್ತೀನಿ ಅನ್ನೋ ಒಂದ್ ಭರವಸೆ ಇದೆ ಅಂತ ಅನ್ಕೊಂಡ್ರೆ ಅಂದ್ರೆ ಬಿಗ್ ಬಾಸ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಒಳಗಡೆ ಇರೋ ತಿಳ್ಕೊಂಬಿದಾರೆ ಅಂತ ಅನ್ಸುತ್ತೆ ಅಥವಾ ಇವನು ಹೋಗೇ ಹೋಗ್ತಾನೆ ಅಂತ ಅವ್ರು ಅನ್ಕೊಂಡಿದಾರೆ ನಿನ್ನೆ ಆತರ ಸಣ್ಣ ಸಣ್ಣ ಮಾತುಕಣ ಜನಿಗೆ ಕ್ಯೂರಿಯಾಸಿಟಿ ಉತ್ಸಕ್ಕೋಸ್ಕರ ಹೇಳ್ತಾರ ಇಲ್ವಾ ಗೊತ್ತಿಲ್ಲ ಆದ್ರೆ ನಿಜವಾಗ್ಲು ಈಗ ಬಂದಂತ ಪ್ರೋಮನ ನೋಡಿದ್ರೆ ಭಯ ಆಗ್ಬಿಡುತ್ತೆ ಅಶ್ವಿನಿ ಮೇಡಮ್ ನೋಡಕ್ಕೆ ಎಷ್ಟು ಚೆನ್ನಾಗಿದ್ದಾರೆ ಅವ್ರನ್ನ ಹಿಂಗೆ ತೋರಿಸ್ಬಿಟ್ಟು ಜನಗಳೆಲ್ಲ ಎಲ್ಲಾ ದಯವಿಟ್ಟು ಸಾಪ್ ಹಾಕ್ಸ್ಬಿಡಿ ದಯವಿಟ್ಟು ನೋಡಿದವರು ಯಾರು ಚೆನ್ನಾಗಿರುತ್ತೋ ಅದನ್ನು ಹೇಳ್ತಾರೆ ನೀವ್ ಈ ತರ ತೋರ್ಸೋದ್ರಿಂದ ಏನಾಗುತ್ತೆ ಗೊತ್ತಿಲ್ಲ ನೋಡೋಣ ಇವತ್ ನೈಟ್ ಹೇಗ್ ಬತ್ತೆ ಅಂತ ನಾವು ಕೂಡ ಕಾದ್ ನೋಡೋಣ